ನಮಸ್ಕಾರ ಸ್ನೇಹಿತರೆ, ಸ್ವಾಗತ Smart Life Kannada ಚಾನೆಲ್ಗೆ. ಇಂದು ಮಾತನಾಡೋಣ Morning Routine for Happy Life, ಅಂದರೆ ಸಂತೋಷ ಮತ್ತು ಯಶಸ್ಸಿಗೆ ಬೆಳಗಿನ ದಿನಚರಿ ಹೇಗಿರಬೇಕು ಎಂದು. ಸ್ಟೆಪ್ 1, ಬೆಳಿಗ್ಗೆ ಬೇಗ ಎದ್ದು ದಿನ ಆರಂಭಿಸಿರಿ. ಬೆಳಗಿನ ಸಮಯ ಮನಸ್ಸು ಮತ್ತು ದೇಹಕ್ಕೆ ಶಾಂತಿಯ ಸಮಯ. ಬೆಳಗ್ಗೆ 5-6 ಗಂಟೆಯೊಳಗೆ ಎದ್ದರೆ ದಿನ ಹೆಚ್ಚು ಉಲ್ಲಾಸದಾಯಕವಾಗಿರುತ್ತದೆ. ಇದು ನಿಮ್ಮ ಜೀವನಕ್ಕೆ ಸಮಯದ ನಿಯಂತ್ರಣ ಕೊಡುತ್ತದೆ. ಸ್ಟೆಪ್ 2, ಒಂದು ಗ್ಲಾಸ್ ಬಿಸಿ ನೀರು ಕುಡಿಯಿರಿ. ರಾತ್ರಿಯ ನಿದ್ದೆಯ ನಂತರ ದೇಹ ಡಿಟಾಕ್ಸ್ ಆಗಲು ಇದು ಬಹಳ ಮುಖ್ಯ. ನೀರಿಗೆ ನಿಂಬೆ ಅಥವಾ ತುಳಸಿ ಹಾಕಿದರೆ ಇನ್ನೂ ಆರೋಗ್ಯದಾಯಕ. ಸ್ಟೆಪ್ 3, ಪ್ರತಿದಿನ 10ರಿಂದ 15 ನಿಮಿಷ ಧ್ಯಾನ ಅಥವಾ ಉಸಿರಾಟ ವ್ಯಾಯಾಮ ಮಾಡಿ. ಇದು ನಿಮ್ಮ ಮನಸ್ಸಿಗೆ ಶಾಂತಿ, ದೇಹಕ್ಕೆ ಶಕ್ತಿ ಕೊಡುತ್ತದೆ. ದಿನ ಪೂರ್ತಿ ಪಾಸಿಟಿವ್ ಎನರ್ಜಿ ಇರಲು ಸಹಾಯ ಮಾಡುತ್ತದೆ. ಸ್ಟೆಪ್ 4, 5 ನಿಮಿಷ ಕೃತಜ್ಞತೆಯ ಅಭ್ಯಾಸ ಮಾಡಿ. ಬೆಳಿಗ್ಗೆ ಎದ್ದೊಡನೆ ನನಗೆ ಸಿಕ್ಕಿರುವ ಈ ಉತ್ತಮ ಶುಭಕರ ಜೀವನಕ್ಕೆ ನಾನು ಸದಾ ಕೃತಜ್ಞನಾಗಿದ್ದೇನೆ ಅಂತ ಧನ್ಯವಾದ ಹೇಳಿ. ಈ ಕೃತಜ್ಞತೆಯ ಮನೋಭಾವವು ನಿಮ್ಮ ಮನಸ್ಸಿಗೆ ಶಾಂತಿ, ಸಂತೋಷ ಮತ್ತು ಪಾಸಿಟಿವ್ ಎನರ್ಜಿ ನೀಡುತ್ತದೆ. ನಿತ್ಯವೂ 5 ನಿಮಿಷ ಈ ಅಭ್ಯಾಸ ಮಾಡಿದರೆ ನಿಮ್ಮ ದಿನವೂ ಪ್ರಕಾಶಮಾನವಾಗುತ್ತದೆ. ಸ್ಟೆಪ್ 5, ದಿನದ ಗುರಿ ಬರೆಯಿರಿ. ನೀವು ಇಂದು ಮಾಡಬೇಕಾದ 3 ಮುಖ್ಯ ಕೆಲಸಗಳನ್ನು ಬರೆಯಿರಿ. ಇದು ಸಮಯ ವ್ಯರ್ಥವಾಗದಂತೆ ದಿನವನ್ನು ಉತ್ಸಾಹದಿಂದ ನಡೆಸಲು ಸಹಾಯ ಮಾಡುತ್ತದೆ. ಸ್ಟೆಪ್ 6, ಹಗುರ ವ್ಯಾಯಾಮ ಮತ್ತು ಆರೋಗ್ಯಕರ ಬ್ರೇಕ್ಫಾಸ್ಟ್. 10 ನಿಮಿಷ ವಾಕ್ ಅಥವಾ ಯೋಗ ಮಾಡಿ. ಆಮೇಲೆ ಪ್ರೋಟೀನ್ ಮತ್ತು ಹಣ್ಣುಗಳಿರುವ ಹಗುರ ಉಪಹಾರ ತಿನ್ನಿ. ಸ್ಟೆಪ್ 7, ಮೊಬೈಲ್ ಸ್ಕ್ರೋಲ್ನು ತಪ್ಪಿಸಿ. ಬೆಳಿಗ್ಗೆ ಮೊಬೈಲ್ ಸ್ಕ್ರೋಲ್ ಮಾಡುವುದರಿಂದ ಮನಸ್ಸು ಒತ್ತಡಕ್ಕೆ ಬೀಳಬಹುದು. ಅದಕ್ಕಾಗಿ ಮೊದಲ 1 ಗಂಟೆ ಫೋನ್ ಬಳಕೆ ಮಾಡದೇ ಇರಿ. ಅಂತಿಮ ಚಿಂತನೆ: ಬೆಳಗಿನ ದಿನಚರಿ ಸರಿಯಾಗಿ ಮಾಡಿದರೆ ದಿನ ಸಂಪೂರ್ಣ ಬದಲಾಗುತ್ತದೆ. ಹೀಗಾಗಿ ಪ್ರತಿ ಬೆಳಿಗ್ಗೆ ನಿಮ್ಮ ಆತ್ಮಕ್ಕೆ ಒಂದು ಸ್ಮೈಲ್ ಕೊಡಿ. ಬೆಳಗಿನ ಆರಂಭ ಸರಿಯಾದರೆ ಜೀವನ ಹಾಗೆಯೇ ಸರಿಯುತ್ತದೆ. ನೀವು ಬೆಳಗಿನ ಯಾವ ರುಟೀನ್ ಪಾಲಿಸುತ್ತೀರಾ? ಕಾಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾವು ರಾತ್ರಿ ದಿನಚರಿ ಬಗ್ಗೆ ಚರ್ಚೆ ಮಾಡೋಣ, ತಪ್ಪಿಸಿಕೊಳ್ಳಬೇಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಡಿಸ್ಕ್ಲೈಮರ್: ಈ ವಿಡಿಯೋ ಮಾಹಿತಿ ಪ್ರೇರಣೆಯ ಉದ್ದೇಶಕ್ಕೆ ಮಾತ್ರ. ಆರೋಗ್ಯ ಸಂಬಂಧಿತ ವಿಷಯಗಳಿಗೆ ತಜ್ಞರ ಸಲಹೆ ಅಗತ್ಯ.